Dubai ಕರೆನ್ಸಿಯ ಆಸೆಗೆ ಬಿದ್ದವರಿಗೆ ಮಕ್ಮಲ್ ಟೋಪಿ ಆಗಿದೆ. ಅರ್ಧ ಬೆಲೆಗೆ Dubai currency ಕೊಡಿಸೋದಾಗಿ ವಂಚನೆ ಮಾಡಲಾಗಿದೆ. Dubai ಕರೆನ್ಸಿಯ ಆಸೆಗೆ ಬಿದ್ದವರಿಗೆ ಈ ರೀತಿ ಮೋಸ ಮಾಡಿದ್ದಾರೆ. ಅರ್ಧ ಬೆಲೆಗೆ Dubai currency ಕೊಡಿಸೋದಾಗಿ ವಂಚನೆ. ಕಲರ್ ಜೆರಾಕ್ಸ್ ಪೇಪರ್ ಅನ್ನ ಕೊಟ್ಟ ಖತರ್ನಾಕ್ ಜೋಡಿ. ಅರ್ಧ ಬೆಲೆಗೆ Dubai currency ಕೊಡಿಸ್ತೀವಿ ಅಂತ ಹೇಳಿ ಕಲರ್ ಜೆರಾಕ್ಸ್ ಪೇಪರ್ ಅನ್ನ ಕೊಟ್ಟು ವಂಚನೆ ಮಾಡಲಾಗಿದೆ. ದುಬೈನ ಒಂದು ಧೀರಾಮ್ಗೆ 25 ರೂಪಾಯಿ ಆಗತ್ತೆ. ಧೀರಾಮ್ ಆಸೆ ತೋರಿಸಿ ಕಲರ್ ಜೆರಾಕ್ಸ್ ಅನ್ನ ಕೊಟ್ಟಿದ್ದ ಇಮ್ರಾನ್. ದೆಹಲಿ ಮೂಲದ ಇಮ್ರಾನ್ ಶೇಖ್ ಈಗ ಅರೆಸ್ಟ್ ಆಗಿದ್ದಾನೆ. ಆಸೆ ತೋರಿಸಿ ಈ ರೀತಿ ವಂಚನೆ ಮಾಡಿದ್ದಾರೆ. ಮೊದಲು ಅಸಲಿ ಧೀರಾಮ್ ಕೊಟ್ಟು ಪರೀಕ್ಷಿಸುವಂತೆ ಹೇಳಿದ್ದ ಇಮ್ರಾನ್. ಮನಿ ಎಕ್ಸ್ಚೇಂಜ್ ಸೆಂಟರ್ನಲ್ಲಿ ಪರೀಕ್ಷಿಸಿದಾಗ ಅದು ಅಸಲಿ ಅನ್ನೋದು ಸಾಬೀತಾಯಿತು. currency ಬದಲಾವಣೆಗೆ ಬಂದಾಗ ಕಲರ್ ಜೆರಾಕ್ಸ್ ಕೊಟ್ಟು ಎಸ್ಕೇಪ್ ಆಗಿದ್ದಾನೆ. ಸಿಸಿಬಿ ಪೊಲೀಸರಿಂದ ಇಮ್ರಾನ್ ಶೇಖ್ ಬಂಧನ ಆಗಿದೆ. ಬಂಧಿತನಿಂದ 100ಕ್ಕೂ ಹೆಚ್ಚು ನಕಲಿ ಧೀರಾಮ್ ವಶಕ್ಕೆ ಪಡೆಯಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ಹರೀಶ್, ಈ ರೀತಿ Dubai currency ಆಸೆಗೆ ಬಿದ್ದು ಈ ರೀತಿ ವಂಚನೆಗೊಳಗಾಗಿದ್ದಾರೆ. ಅವರಿಗೆ ಡೌಟ್ ಬರ್ಲೇ ಇಲ್ವಾ? ಹಾಗಾದ್ರೆ ಯಾವ ರೀತಿ ವಂಚನೆ ಮಾಡಿರೋದು, ಏನ್ ಪ್ಲಾನ್ ಹಾಕೊಂಡಿದ್ರು ಇವರು ಅಂತ?
ಖಂಡಿತವಾಗಿ ಪ್ರಗತಿ, ಈ ಇಮ್ರಾನ್ ಶೇಖ್ ಮತ್ತೆ ಏನು ಈ ರುಕ್ಸಾನಾ ಎಂಬುವಂತಹ ಇಬ್ರು ಆರೋಪಿಗಳು ಏನಿದ್ರು, ಇವರು ಒಬ್ಬ ದೆಹಲಿ ಮೂಲದವನಾದ್ರೆ ಇನ್ನೊಬ್ಬ ಪಶ್ಚಿಮ ಬಂಗಾಳದ ಮೂಲದವನು. ಇನ್ನು ಪ್ರಮುಖವಾಗಿ ಇವರ ಟಾರ್ಗೆಟ್ ಏನಂದ್ರೆ ದುಬೈಗೆ ಹೋಗುವಂತವ್ರು. ಈ ದುಬೈಗೆ ಏನು ಪ್ರವಾಸಕ್ಕೆ ಹೋಗುವಂತವ್ರು ಜೊತೆಗೆ ಬಿಸ್ನೆಸ್ ಪರ್ಪಸ್ಗಾಗಿ ಹೋಗುವಂತವ್ರಿಗೆ ಈ ದೀರಾಮ್ನ ಬೆಲೆ ಗೊತ್ತಿರುತ್ತೆ. ಹೀಗಾಗಿ ಅವರ ಬಳಿ ಏನ್ ಮೊದಲಿಗೆ ಪ್ರಾರಂಭದಲ್ಲಿ ಒಂದು ಒರಿಜಿನಲ್ ನೋಟನ್ನ ಕೊಡೋದು, ಅದನ್ನ ನೀವು ಬೇಕಾದ್ರೆ ವಾರಗಟ್ಟಲೆ ಇಟ್ಕೊಂಡು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳೋದು. ಒಂದ್ ವೇಳೆ ಅದು ಅವ್ರಿಗೆ ಅದು ಒರಿಜಿನಲ್ ಅಂತ ಗೊತ್ತಾಗುತ್ತೆ. ಈ ಹಿನ್ನೆಲೆಯಲ್ಲಿ ಮತ್ತೆ ಆರೋಪಿಗಳ ಬಳಿ ಈ ಏನು ಈ ದೀರಾಮ್ನನ್ನ ಪಡ್ಕೊಂಡು ಈಗ ವಂಚನೆಗೆ ಒಳಗಾಗ್ತಾ ಇದ್ರು. ಅದರಲ್ಲೂ ಪ್ರಮುಖವಾಗಿ ಈ ಆರೋಪಿಗಳು ಜೆರಾಕ್ಸ್ ಪ್ರತಿಗಳಂದ್ರೆ ಡಿಟೋ ಏನು ಆ ದೀರಾಮ್ ರೀತಿಯಲ್ಲೇ ಇರ್ತಾ ಇದ್ದಂತಹ ಒಂದು ಜೆರಾಕ್ಸ್ ನೋಟುಗಳನ್ನ ಕೊಟ್ಟು ಯಾಮಾರಿಸ್ತಾ ಇದ್ರು. ಈ ಸಂಬಂಧ ಏನ್ ಸಿಸಿಬಿ ಪೊಲೀಸರಿಗೆ ದೂರುಗಳು ಕೇಳಿ ಬಂದಿತ್ತು. ಹಿನ್ನೆಲೆಯಲ್ಲಿ ಈಗಾಗ್ಲೇ ಆರೋಪಿ ಏನು ಶೇಖ್ ಅನ್ನುವಂತ ಇಮ್ರಾನ್ ಶೇಖ್ ಅನ್ನುವಂತನ ಈಗಾಗ್ಲೇ ಬಂಧನ ಮಾಡಿರುವಂತದ್ದು. ಜೊತೆಗೆ ಆತನ ಬಳಿ ಸಾಕಷ್ಟು ಏನು ಈ ದೀರಾಮ್ನ ಬೆಲೆಯ ಜೆರಾಕ್ಸ್ ಪ್ರತಿಗಳು ಸೇರಿದಂತೆ ಒಂದು ಒರಿಜಿನಲ್ ನೋಟನ್ನ ಸಹ ಈಗಾಗ್ಲೇ ಏನು ಸಿಸಿಬಿ ಪೊಲೀಸರು ವಶಕ್ಕೆ ಪಡೆದುಕೊಂಡಿರುವಂತದ್ದು. ಈ ಸಂಬಂಧ ಆಡುಗೋಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಪ್ರಮುಖವಾಗಿ ಇನ್ನೊಬ್ಬ ಏನ್ ರುಕ್ಸಾನ ಏನಿದೆ ಆತ ಇದೀಗ ಸಿಸಿಬಿ ಪೊಲೀಸರ ಬಲೆಯಿಂದ ಎಸ್ಕೇಪ್ ಆಗಿರುವಂತದ್ದು. ಈಗ ಆತನಿಗಾಗಿ ಸಿಸಿಬಿ ಪೊಲೀಸರು ಹುಡುಕಾಟವನ್ನ ಮಾಡ್ತಾ ಇರುವಂತದ್ದು. ಪ್ರಗತಿ.
Thank you Harish ನಿಮ್ಮೆಲ್ಲ ಡೀಟೇಲ್ಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.